ಚಪಾತಿ ಹಿಟ್ಟನ್ನು ಒಮ್ಮೆ ಹೀಗೆ ಮಾಡಿ, ತುಂಬ ಸಾಫ್ಟಾಗಿ ಚಪಾತಿ ಸಿಗುತ್ತೆ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಹೊಸ 7 ಟಿಪ್ಸನ್ನು ತಂದಿದ್ದೀನಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ತಗೊಂಬರ್ತೀವಿ. ಅದನ್ನು ಚಟ್ನಿ ಪುಡಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೇರ್ ಕಲರ್ ಕೂಡ ಮಾಡ್ಬೋದು. ಹೇರ್ ಕಲರ್ಗೂ ಕೂಡ ಈ ಕರಿಬೇವು ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಪುಡಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೆಕ್ಸ್ಟ್ ವಿಡಿಯೋದಲ್ಲಿ ಚಟ್ನಿ ಪುಡಿನ ಮಾಡೋದನ್ನ ನಾನು ಶೇರ್ ಮಾಡ್ತೀನಿ. ಈ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪನ್ನ ಅಡುಗೆಗೆ 15 ದಿನಗಳವರೆಗೆ ಫ್ರೆಶ್ ಆಗಿ ಸಿಗಬೇಕು ಅಂದರೆ ಈ ರೀತಿ ನೀವು ಇದನ್ನು ಇಡ್ಬೋದು ಬಾಕ್ಸಲ್ಲಿ ಹಾಕಿ. ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಕರಿಬೇವು ಸೊಪ್ಪನ್ನ ನೋಡಿ, ಬಿಡಿಸಿರೋ ಕರಿಬೇವು ಸೊಪ್ಪನ್ನ ಈ ಥರ ಹಾಕಿ ನೀಟಾಗಿ ಲೆವೆಲ್ಲಾಗಿ ಮಾಡ್ಕೊಳ್ಳಿ. ನಂತರ ಹಸಿಮೆಣಸಿನಕಾಯಿನ ತಗೊಳ್ಳಿ, ಒಂದೆರಡು ಅಥವಾ 3 ಹಸಿಮೆಣಸಿನಕಾಯಿನ ತಗೊಳ್ಳಿ. ಇದನ್ನು ನೀವು ಈ ಸೊಪ್ಪೊಳಗಡೆ ಹಾಕಿ ಇಡೋದ್ರಿಂದ ಕರಿಬೇವು ಸೊಪ್ಪು ಒಣಗೋಗಲ್ಲ, ಫ್ರೆಶ್ ಆಗಿ ಹಾಗೇ ಇರುತ್ತೆ. 15 ದಿನಗಳ ಕಾಲ ನಾವು ಇದನ್ನು ಯೂಸ್ ಮಾಡ್ಬೋದು, ತುಂಬ ಫ್ರೆಶ್ ಆಗಿರುತ್ತೆ. ಇದೇ ರೀತಿಯಾಗಿ ಇರುತ್ತೆ. ಹಸಿಮೆಣಸಿನಕಾಯಿ ಹಾಕಿರೋದ್ರಿಂದ ಫ್ರೆಶ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ. ಈ ಥರ ಹಾಕಿ ನೋಡಿ, ಮುಚ್ಚಿ ನೀವು ಎತ್ತಿಡ್ಬೋದು. ಮೇಲೆ ಏನು ಟಿಶ್ಯೂ ಪೇಪರ್ ಹಾಕೋದು ಬೇಡ, ಏನು ಬೇಡ. ತುಂಬ ಫ್ರೆಶ್ ಆಗಿ ಈ ಸೊಪ್ಪು ನಿಮಗೆ ಸಿಗುತ್ತೆ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಬರೀ ಉದ್ದಿನಬೇಳೆ ತಿಂದು ಕೆಲವರಿಗೆ ಉದ್ದಿನಬೇಳೆ ದೋಸೆಗಳನ್ನ ತಿಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಅದರಿಂದ ಮೆಂತ್ಯ ದೋಸೆನ ರೂಢಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬಂತರ ಬರುತ್ತೆ ದೋಸೆ. ನಾನಿಲ್ಲಿ 2 ಗ್ಲಾಸ್ ಅಕ್ಕಿಗೆ 1.5 ಚಮಚ ಮೆಂತ್ಯ ಹಾಕಿ ಅನ್ನ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಒಂದು 5 ಅವರ್ ಅಕ್ಕಿನ ನೆನೆಸ್ಬೇಕು. ಈ ಮೆಂತ್ಯ ದೋಸೆ ತಿನ್ನಕ್ಕೂ ಕೂಡ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇಲ್ಲಿ ನಾನು ಬಿಸಿ ನೀರನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕಬೇಕು, ಹುಳಿ ಚೆನ್ನಾಗಿ ಬರುತ್ತೆ ಅಂತ ನಾವು ಹಾಕ್ತಾ ಇದ್ದೀವಿ. ಸ್ವಲ್ಪ ಈರುಳ್ಳಿ, ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಎಲ್ಲ ಹಿಟ್ಟನ್ನು ರುಬ್ಬಿ ಒಂದು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೋಡಾ ಪುಡಿ ಹಾಕೋದಿಲ್ಲ, ಉದ್ದಿನಬೇಳೆ ಹಾಕೋದಿಲ್ಲ, ಬರೀ ಮೆಂತ್ಯ, ಅಕ್ಕಿ, ಅನ್ನ ಹಾಕಿ ರುಬ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೈಯಿಂದ ಚೆನ್ನಾಗಿ ಕಲಿಸ್ಬಿಡ್ಬೇಕು. ನಾವು ಬಿಸಿ ನೀರನ್ನು ಹಾಕಿ ರುಬ್ಬಿದ್ವಿ, ಹಾಗೆ ಈ ಕೈ ಹಾಕಿ ಚೆನ್ನಾಗಿ ಕಲಸಿ ರಾತ್ರಿನೇ ಉಪ್ಪು ಹಾಕಿ ಇಡೋದ್ರಿಂದ ಬೆಳಗ್ಗೆ ಒಳಗೆ ಹಿಟ್ಟು ತುಂಬ ಚೆನ್ನಾಗಿ ಉಕ್ಕು ಬರುತ್ತೆ. ಈ ರೀತಿ ಮಾಡಿ ನಾವು ಇಡಬೇಕು ಈ ಮೆಂತ್ಯ ದೋಸೆನ. ಯಾಕೆಂದ್ರೆ ಇದಕ್ಕೆ ಸೋಡಾ ಪುಡಿನೂ ಹಾಕೋದಿಲ್ಲ ಮತ್ತೆ ಉದ್ದಿನ ಬೇಳೆನೂ ಹಾಕೋದಿಲ್ಲ. ತುಂಬಾ ಸಾಫ್ಟ್ ಆಗಿ ದೋಸೆ ಬರುತ್ತೆ. ಈ ರೀತಿಯಾಗಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಬೆಳಗ್ಗೆ ಆದ್ಮೇಲೆ ಹಿಟ್ಟನ್ನ ತೋರಿಸ್ತಾ ಇದ್ದೀನಿ. ಹಿಟ್ಟು ತುಂಬಾ ಚೆನ್ನಾಗಿ ಉಕ್ಕು ಬಂದಿದೆ.
ಈ ಥರ ನೊರೆ ನೊರೆಯಾಗಿ ಹಿಟ್ಟು ಬಂದರೆ ದೋಸೆ ಸೆಟ್ ದೋಸೆ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ಈ ಮೆಂತ್ಯ ದೋಸೆನ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬಟಾಣಿ ಅಥವಾ ಕಡಲೆಕಾಳನ್ನು ಬೇಯಿಸುವಾಗ ನಾವು ನೆನೆಸಿರ್ತೀವಿ, ನಮಗೆ ಬೇಗ ಪಲ್ಯ ಬೇಕಾಗುತ್ತೆ. ಯಾರಾದರೂ ರಿಲೇಷನ್ ಬಂದಾಗ ನಾವು ಅರ್ಜೆಂಟಲ್ಲಿ ಪಲ್ಯ ಮಾಡಬೇಕು ಅಂದಾಗ ಈ ರೀತಿ ನೀವು ಮಾಡ್ಬೋದು. ನೋಡಿ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ ಹಾಕಿ ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನು ಗಂಟು ಕಟ್ಕೊಂಬಿಡಿ. ಇದನ್ನು ಕಡಲೆಕಾಳು ಬೇಯಿಸುವಾಗಾದರೂ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಟಾಣಿ ಬೇಯಿಸುವಾಗ ಹಾಕಿದ್ದೀನಿ. ಬಟಾಣಿ ತುಂಬ ಚೆನ್ನಾಗಿ ಬೆಂದುಬಿಡುತ್ತೆ. ನಾವು ಬಟಾಣಿ ಕಾಳು ಪಲ್ಯ ಮಾಡಬೇಕಂದಾಗ ಈ ಐಡಿಯಾವನ್ನು ಮಾಡಿ ನೋಡಿ. ಈ ಗಂಟಲ್ಲಿರುವ ಚಕ್ಕೆ ಲವಂಗ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 3 ವಿಷಿಲ್ ಹಾಕಿ ಬಟಾಣಿಗಳು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಬನ್ನಿ, ಚಪಾತಿ ಹಿಟ್ಟು ಒಂದೆರಡು ಚಪಾತಿ 3 ಚಪಾತಿ ಆಗುವಷ್ಟು ಹಿಟ್ಟು ಮಿಕ್ಕಿರುತ್ತೆ. ಅದನ್ನು ಹಾಗೆ ಇಟ್ಟಿರಲ್ಲ, ನಾವು ಫ್ರಿಜ್ಜಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿರ್ತೀವಿ. ಅದನ್ನು ನಾವು ತೆಗೆದು ನೋಡ್ರಿ ತುಂಬ ಕಲ್ಲು ಥರ ಆಗಿರುತ್ತೆ. ನಾವು ಚಪಾತಿ ಮಾಡಿದ್ರೂ ಕೂಡ ಚಪಾತಿ ಚೆನ್ನಾಗಿರಲ್ಲ. ಅವಾಗ ಏನ್ ಮಾಡ್ಬೇಕಂದ್ರೆ ನೋಡಿ, ಒಂದ್ ಸಣ್ಣ ಬೌಲಲ್ಲಿ ನೀರ್ ಚೆನ್ನಾಗಿ ಕುದಿ ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಬಿಡಿ. ಆ ಪ್ಲೇಟ್ ಮೇಲೆ ಈ ಹಿಟ್ಟನ್ನ ಇಡಿ. 1 ನಿಮಿಷಗಳ ಕಾಲ ಇದನ್ನ ಈ ತರ ಮುಚ್ಚಿಬಿಡಿ. ಆ ಒಂದು ಉಗಿಯಲ್ಲಿ ಈ ಹಿಟ್ಟು ಒಂದ್ ಸ್ವಲ್ಪ ಮೆತ್ತಗಾಗುತ್ತೆ. ಅವಾಗ ಸಾಫ್ಟ್ ಆಗಿರುವ ಚಪಾತಿನ ನೀವು ಮಾಡ್ಕೊಳ್ಬೋದು. ಎಷ್ಟೋ ಸಲ ಒಂದೆರಡು ಸ್ವಲ್ಪ ಹಿಟ್ಟು ಮಿಕ್ಕಿರುತ್ತೆ ನೋಡಿ, ಆ ಚಪಾತಿ ನಾವು ಮಾಡಿದ್ರು ಕೂಡ ಚೆನ್ನಾಗಿರಲ್ಲ. ಈ ಐಡಿಯಾವನ್ನ ಮಾಡಿ ನೋಡಿ, ಹಿಟ್ಟು ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿ ಬಂದಿದೆ. ಎಂಥದೇ ಗಟ್ಟಿಯಾಗಿರೋ ಹಿಟ್ಟು ಕೂಡ ಈ ಉಗಿಗೆನೆ ಸಾಫ್ಟ್ ಆಗುತ್ತೆ. ನೀವೀಗ ಆರಾಮಾಗಿ ಚಪಾತಿನ ಮಾಡ್ಬೋದು. ನೋಡಿ, ನೋಡ್ತಾ ಇರ್ಬೋದು, ನನ್ನ ಕೈಯಲ್ಲಿ ನಿಮ್ಗೆ ಈ ಥರ ಪ್ರೆಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಎಷ್ಟೇ ನೀವು ಅದನ್ನ ಒಂದು ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರು ಕೂಡ ನಾವು ಫ್ರಿಜ್ಜಲ್ಲಿ ಇಟ್ಟಾಗ ತುಂಬ ತಣ್ಣಗಿರುತ್ತೆ, ತಣ್ಣಗಾಗಿ ಗಟ್ಟಿಯಾಗ್ಬಿಡುತ್ತೆ, ಹಿಟ್ಟೆಲ್ಲ ಕಲರ್ ಚೇಂಜ್ ಆಗಿಬಿಡುತ್ತೆ. ನೀವು ಅದನ್ನ ಈ ಐಡಿಯಾ ಮಾಡಿದರೆ ಹಿಟ್ಟು ಕೂಡ ವೇಸ್ಟ್ ಆಗೋದಿಲ್ಲ, ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ನಾನೊಂದು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬರ್ತಾ ಇದೆ ನೋಡ್ತಾ ಇರ್ಬೋದು ನೀವು. ನಾನು ಈ ಥರ ದೊಡ್ಡದಾಗಿ ಒಂದು ಚಪಾತಿನ ಹೊರ್ಕೊಂಡಿದ್ದೀನಿ. ಇದಿವಾಗ ಸಾಫ್ಟಾಗಿ ನಾವು ಬೇಯಿಸ್ಬೋದು. ಪುಲ್ಕ ಚಪಾತಿ ಥರನಾದರೂ ಮಾಡ್ಕೊಳ್ಬೋದು ಇದನ್ನು. ನೋಡ್ತಾ ಇರ್ಬೋದು, ಇವಾಗೆ ಹಿಟ್ಟು ಕಲಸಿ ಮಾಡಿದಂಗಿದೆ. ಇದೇ ಥರ ನೀವು ಚಪಾತಿನ ಮಾಡ್ಬೋದು. ಇವಾಗ ಬನ್ನಿ, ಸಿಂಪಲ್ ಆಗಿ ಒಂದು ಸೊಪ್ಪಿನ ಸಾಂಬಾರನ್ನ ಮಾಡ್ಕೊಂಬರೋಣ. ನಾನಿಲ್ಲಿ ತೊಗರಿಬೇಳೆ ತಗೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಒಂದು 3 ಥರದ ಸೊಪ್ಪನ್ನ ಹಾಕಿ ಮಾಡ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು.
ತುಂಬ ಸಿಂಪಲ್ ಆಗಿ ಬಿಸಿ ಬಿಸಿ ಮುದ್ದೆ ಈ ಮೊಸಪ್ಪು ಸಾಂಬಾರ್ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಕಟ್ ಮಾಡಿರುವ ಸೊಪ್ಪನ್ನ ಕುಕ್ಕರಿಗೆ ಹಾಕೊಳ್ಳೋಣ. ಈ ಮಳೆಗಾಲದಲ್ಲಿ ಬಿಸಿ ಬಿಸಿ ಮೊಸೊಪ್ಪಿನ ಸಾರು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು 2ರಿಂದ 3 ಹಸಿ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಒಣ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಹುಣಸೆಹಣ್ಣು ಮತ್ತು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ತೊಳೆದಿಟ್ಟಿರುವ ಬೇಳೆಯನ್ನು ಹಾಕಿ, ಒಂದೆರಡು ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ವಿಶಿಲ್ ತಗೊಂಬಿಡಿ. ನಂತರ ಈ ಥರ ಸಾಂಬಾರನ್ನ ಮಸ್ತ್ ಬಿಟ್ಟು ಒಗ್ಗರಣೆ ಹಾಕೊಂಡ್ಬಿಟ್ರೆ ಮಸ್ತಾಗಿರುವ ಮೊಸೊಪ್ಪಿನ ಸಾಂಬಾರ್ ರೆಡಿ ಆಯಿತು ನೋಡಿ. ಊಟಕ್ಕೆ ನಾನು ಕೆಂಪಕ್ಕಿ ಅನ್ನವನ್ನು ಮಾಡಿದ್ದೆ. ಕೆಂಪಕ್ಕಿ ಅನ್ನಕ್ಕೆ ಈ ಮೊಸೊಪ್ಪಿನ ಸಾಂಬಾರ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪನ ಮತ್ತು ಬಿಸಿ ಅನ್ನಕ್ಕೆ ಸಾರು ಹಾಕೊಂಡು ತಿಂತಾ ಇದ್ರೆ ಮಸ್ತಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ಈ ಟಿಪ್ಸ್ ವಿಡಿಯೋದಲ್ಲಿ ಸಿಂಪಲ್ ಆಗಿರುವ ಮೊಸೊಪ್ಪಿನ ಸಾಂಬಾರನ್ನು ಶೇರ್ ಮಾಡಿದ್ದೀನಿ. ಈ ಮೊಸೊಪ್ಪಿನ ಸಾಂಬಾರು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ನೆಕ್ಸ್ಟ್ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಾನು ಖಾಲಿ ಚಿಪ್ಪನ್ನು ತಗೊಂಡಿದ್ದೀನಿ. ₹1 ದುಡ್ಡು ಖರ್ಚು ಮಾಡಿದಿರಾ ಈ ಕ್ಲೀನಿಂಗ್ ಲಿಕ್ವಿಡನ್ನು ಮಾಡ್ಕೊಳ್ಳೋಣ. 1 ಚಮಚದಷ್ಟು ಪುಡಿ ಉಪ್ಪು, ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿದ್ದೀನಿ. ದೋಸೆ ಹಿಟ್ಟು ಇದ್ದೇ ಇರುತ್ತೆ, ಒಂದೆರಡು ಚಮಚದಷ್ಟು ದೋಸೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಡುಗೆ ಮನೆಗಳಲ್ಲಿ ಈ ಬಿಳಿ ಟೈಲ್ಸ್ ಜಾಗದಲ್ಲಿ ಅಥವಾ ಗ್ಯಾಸ್ ಇಡುವ ಜಾಗದಲ್ಲಿ ಮತ್ತು ಈ ಸಿಂಕ್ ಇರುವ ಜಾಗದಲ್ಲಿ ಈ ಬಿಳಿ ಟೈಲ್ಸಲ್ಲಿ ತುಂಬ ಗಲೀಜಾಗಿರುತ್ತೆ. ಒಂಥರ ಈ ಕರೆಗಳು ಕೆಲವೊಂದ್ಸಲ ನಾವು ಸೋಪು ಬ್ರಷ್ ಎಲ್ಲ ಹಾಕಿ ಉಜ್ಜಿದ್ರು ಕೂಡ ಹೋಗೋದಿಲ್ಲ ಆ ಕಲೆಗಳು. ಈ ಲಿಕ್ವಿಡನ್ನು ಮಾಡಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಗ್ಯಾಸ್ ಇಟ್ಟಿರುವ ಜಾಗ ವೈಟ್ ಟೈಲ್ಸಲ್ಲಿ ತುಂಬ ಕರೆ ಕಟ್ಕೊಂಡ್ಬಿಡುತ್ತಲ್ಲ, ಅಂಥ ಕಲೆ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನಾನು ಕ್ಲೀನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಡುಗೆ ಮನೆಯಲ್ಲಿ ಈ ಥರ ಒಂದು ಸೈಡಲ್ಲಿ ಇರುವ ಜಾಗ, ಇದು ಬಿಳಿ ಟೈಲ್ಸ್ ಆಗಿರೋದ್ರಿಂದ ಕಲೆ ಕಲೆಯಾಗಿ ಕೂತ್ಬಿಟ್ಟಿದೆ ನೋಡಿ. ಅಂಥ ಕಲೆಯನ್ನ ಈ ಥರ ಈ ಒಂದು ಲಿಕ್ವಿಡಲ್ಲಿ ನೀಟಾಗಿ ಈ ಥರ ಕೈಯಲ್ಲಿ ಈ ಥರ ಹಚ್ಚಿ ಉಜ್ಕೊಂಬಿಡಿ. ನಂತರ ಒಂದು ಬ್ರಷ್ನಿಂದ ನೀಟಾಗಿ ಉಜ್ಬಿಡಿ. ಒಂದು ನಿಮಿಷಗಳ ಕಾಲ ಹಾಗೆ ಉಜ್ಜಿದ್ರೆ ಸಾಕಾಗುತ್ತೆ. ಎಂಥ ಕಲೆ ಇದ್ರೂ ಕೂಡ ನಮಗೆ ನೀಟಾಗಿ ವಾಶ್ ಆಗುತ್ತೆ.
ನೋಡ್ತಾ ಇರ್ಬೋದು, ದೋಸೆ ಹಿಟ್ಟಲ್ಲಿ ಹುಳಿ ಅಂಶ ಇರೋದ್ರಿಂದ ಇಂಥ ಕಲೆನ ನೀಟಾಗಿ ಕ್ಲೀನ್ ಮಾಡ್ಬೋದು. ಹಾಗೆ ಈ ಸಿಂಕ್ ಜಾಗದಲ್ಲಿ ಕೂಡ ಈ ಲಿಕ್ವಿಡನ್ನು ಹಾಕಿ ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಪಾತ್ರೆ ತೊಳೆಯೋ ಸಿಂಕ್ ಕೆಳಗಡೆ ನೀರು ಹೋಗಿ ಹೋಗಿ ಒಂಥರ ಈ ಕಲೆಗಳು ಬಿದ್ಕೊಂಡ್ಬಿಡುತ್ತೆ ನೋಡಿ, ಅಂಥ ಕಲೆಗಳನ್ನು, ಉಪ್ಪಿನ ಕಲೆಗಳನ್ನು ತೆಗಿಯೋಕೆ ಈ ಲಿಕ್ವಿಡ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಗ್ಯಾಸ್ ಇಟ್ಟು ಇಟ್ಟು ಬಿಳಿ ಕಲೆ, ಬಿಳಿ ಟೈಲ್ಸಲ್ಲಿ ಕಪ್ಪು ಕಲೆ ಬಿದ್ದುಬಿಡುತ್ತೆ ನೋಡಿ, ಅಂಥ ಕಲೆ ಕೂಡ ಕ್ಲೀನ್ ಮಾಡ್ಬೋದು. ಈ ಡೋರ್ ಮುಂದೆ ಡೋರ್ ಸೈಡಲ್ಲಿ ಈ ಥರ ಒಂದು ಕಲೆಗಳು ಬಂದಾಗ ನೀಟಾಗಿ ಈ ಲಿಕ್ವಿಡಿಂದ ಈ ಥರ ಕೈಯಲ್ಲಿ ಉಜ್ಜಿ ನಂತರ ಈ ಬ್ರಷಿಂದ ಕ್ಲೀನ್ ಮಾಡಿಕೊಂಡ್ರೆ ಎಂಥದೇ ಕಲೆ ಇದ್ರೂ ನೀಟಾಗಿ ವಾಶ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಕುಕ್ಕಿಂಗ್ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅನ್ಕೊಂಡಿದ್ದೀನಿ. ಇವತ್ತಿನ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಮೂಲ್ಯವಾದ ಟೈಮನ್ನು ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.